ಗುರುಪುರ ಕೈಕಂಬದಲ್ಲಿ ನಿರ್ಮಾಣ ಆಗಲಿರುವ ಮೇಲ್ಸೇತುವೆ ಕಾಮಗಾರಿಗೆ ಸ್ಥಳೀಯರಿಂದ ವಿರೋಧ ವ್ಯಕ್ತವಾಗಿದೆ. ಕಾಮಗಾರಿಯನ್ನು ತಡೆದು ಕೈಕಂಬ ನಾಗರಿಕ ಹೋರಾಟ ಸಮಿತಿ ಪ್ರತಿಭಟನೆ ನಡೆಸಿದೆ. ಪ್ರತಿಭಟನೆ ನಡೆಯುತ್ತಿದ್ದಂತೆ ಕಾಮಗಾರಿ ಗುತ್ತಿಗೆದಾರರು ಸ್ಥಳಕ್ಕೆ ಆಗಮಿಸಿದ್ದಾರೆ. ಈ ಸಂದರ್ಭ ಗುತ್ತಿಗೆದಾರ ಮತ್ತು ಸ್ಥಳೀಯರ ನಡುವೆ ವಾಗ್ವಾದ ನಡೆದಿದೆ. ತದನಂತರ ಸ್ಥಳಕ್ಕೆ ಆಗಮಿಸಿದ ಪೊಲೀಸರು ಶಾಂತಿಯುತವಾಗಿ ಮಾತುಕತೆ ನಡೆಸಿದ್ದಾರೆ.
ನಾವು ಕೈಕಂಬ ನಾಗರಿಕ ಹೋರಾಟ ಸಮಿತಿಯ ವತಿಯಿಂದ ಈ ಒಂದು ಅವೈಜ್ಞಾನಿಕ ಒಂದು ರಸ್ತೆ ಕಾಮಗಾರಿ ಏನುಂಟ ಅದನ್ನು ಒಂದು ತಾತ್ಕಾಲಿಕ ನಿಲುಗಡೆ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ಯಾಕಂತ ಹೇಳಿದರೆ ಈ ಒಂದು ಎನ್ ಎಚ್ ಏನು ಕೆಲಸ ಮಾಡ್ತಾ ಇದ್ದಾರ, ಇದರ ಒಂದು ರೂಪುರೇಷೆಯ ಬಗ್ಗೆ ನಮಗೆ ಗೊತ್ತಿಲ್ಲ. ಈ ವ್ಯಾಪ್ತಿಯಲ್ಲಿ ನಾಲ್ಕು ಪಂಚಾಯತ್ಗಳು, ಪಡುಪೆರಾರ, ಕಂದಾವರ, ಗುರುಪುರ ಮತ್ತೆ ಗಂಜಿಮಠ, ನಾಲ್ಕು ಪಂಚಾಯತ್ಗಳು ಸಂಗಮವಾಗುವ ಈ ಒಂದು ಕ್ಷೇತ್ರ ಮೇನ್ ಪೇಟೆ. ಈ ಪೇಟೆಯಲ್ಲಿ ಎರಡೂ ಸೈಡಲ್ಲಿ ಸಹ ಬಂದ್ ಮಾಡಿ ರಸ್ತೆಯನ್ನು ಕೊಂಡೋಗ್ತಾರೆ ಅಂತ ಒಂದು ಮಾಹಿತಿ ಇತ್ತು. ಆದ್ರಿಂದ ಇದು ಈ ರೀತಿ ಮಾಡಿದ್ರೆ ತುಂಬಾ ತೊಂದರೆ. ಯಾಕಂತ ಹೇಳಿದ್ರೆ ಇಲ್ಲಿ ವರ್ತಕರು ತುಂಬಾ ಮಂದಿ ಇದ್ದಾರೆ. ನಾ ಎರಡು ಮೂರು ರಿಕ್ಷಾ ಪಾರ್ಕ್ ಉಂಟು, ಬೇಕಾದಷ್ಟು ರಿಕ್ಷಾಗಳು ಉಂಟು, ಎಲ್ಲರಿಗೂ ಸಹ ಒಂದು ತೊಂದರೆ ಆಗುವಂಥದ್ದೇ. ಆದ್ರಿಂದ ಇದನ್ನು ಏನು ಅವರ ಅಧಿಕಾರಿಗಳು ಬರಬೇಕು, ಈ ಒಂದು ಕೆಲಸವನ್ನ ತಕ್ಷಣ ನಿಲ್ಲಿಸಬೇಕು, ಇದರ ಬಗ್ಗೆ ನಮಗೆ ಮಾಹಿತಿ ಕೊಡಬೇಕು ಅಂತ ನಾವು ಇಲ್ಲಿ ಸೇರಿದ್ದು. ಈಗಾಗಲೇ ಇದರ ಪ್ರಾಜೆಕ್ಟ್ ಆಫೀಸರ್ ಬಂದರು, ನಮ್ಮ ಹತ್ರ ಮಾತಾಡಿದ್ರು. ಸಾರ್ವಜನಿಕರು ಸಹ ನಮ್ಮೊಂದಿಗೆ ಸೇರಿ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಈಗ ಸೋಮವಾರ ದಿವಸಕ್ಕೆ ಈ ಒಂದು ಎನ್ ಎಚ್ ಇದ್ದು ಪಿ ಡಿ ಪ್ರಾಜೆಕ್ಟ್ ಆಫೀಸರ್ ಬರ್ತಾರೆ ಅಂತ ಹೇಳಿದ್ದಾರೆ. ಅಷ್ಟರವರೆಗೆ ಕೆಲಸ ನಿಲ್ಲಿಸ್ತೇನೆ ಅಂತ ಹೇಳಿದ್ದಾರೆ. ಕೆಲಸವನ್ನ ಈಗಾಗಲೇ ನಿಲ್ಲಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ತೊಂದರೆ ಆದರೆ ಇದು ಸ್ವಲ್ಪ ಮಟ್ಟಿನ ನಮ್ಮದು ಒಗ್ಗಟ್ಟು. ನಮ್ಮದು ಸಾರ್ವಜನಿಕರು ತುಂಬ ಮಂದಿ ಇದ್ದಾರೆ, ಇವತ್ತು ಸ್ವಲ್ಪ ಮಂದಿ ಬಂದಿದ್ದಾರೆ. ನಮ್ಮ ಸಾರ್ವಜನಿಕರ ಬೇಡಿಕೆ ಏನುಂಟು ಅದನ್ನು ಅವರು ಈಡೇರಿಸದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಬೃಹತ್ ಒಂದು ಪ್ರತಿಭಟನೆಯನ್ನು ನಾವು ಬೇಡಿಕೆ ಬೇಡಿ ಓಪನ್ ಪ್ಲೇ ಅವರು ಕೊಡಬೇಕು ನಮಗೆ ಓಪನ್.
ಈಗ ನಿಮ್ಮ ಬೇಡಿಕೆ ಏನಂದ್ರೆ ಪ್ರತಿಭಟನೆ ಮಾಡ್ತಾ ಇದ್ದೀರಲ್ಲ.
ಯಾಕಂತ ಹೇಳಿದ್ರೆ ಅಲ್ಲಿ ನಮ್ಮ ಚರ್ಚ್ ದ್ವಾರದಿಂದ ಇಲ್ಲಿ ಪೆಟ್ರೋಲ್ ಪಂಪಿನವರೆಗೆ ಓಪನ್ ಕೊಡಬೇಕು ಅಂತ. ಯಾಕಂತ ಹೇಳಿದ್ರೆ ಇಲ್ಲಿ ಓಪನ್ ಕೊಡದಿದ್ರೆ ನಾವು ಒಂದು ಕತ್ತಲೆಯಲ್ಲಿದ್ದಾಗೆ ಆಗ್ತದೆ. ಈ ಪೇಟೆಯ ಒಂದು ಚಿತ್ರಣವೇ ಬದಲಾಗ್ತದೆ, ಕತ್ತಲೆಯ ಕೂಪಕ್ಕೆ ಒಂದು ತಳ್ಳಿದಾಗೆ ಆಗ್ತದೆ. ಆದ್ರಿಂದ ಈ ಒಂದು ಸುಂದರವಾದ ಏನು ಕೈಕಂಬ ಉಂಟು ಅದು ಸುಂದರವಾಗಿ ಇರಬೇಕು ಅಂತ ನಾವು ನಮ್ಮ ಬೇಡಿಕೆ.
ಮಾತಾಡುವ, ಅಷ್ಟೇ ಮುಗಿಸುವ. ಮಾತಾಡೋದು ಬೇಡ, ಮಧ್ಯದಲ್ಲಿ ಮಾತಾಡೋದು ಬೇಡ.
ನೋಡಿ, ಅವರು ಅದು ಮಾತಾಡೋದು ಸರಿ ಇಲ್ಲ. ಆದ್ರಿಂದ ನಾವೇನು ಜಗಳ ಮಾಡಿ
ಕಾಂಟ್ರಾಕ್ಟ್ ಸರ್, ಕಾಂಟ್ರಾಕ್ಟ್ ಆ ತರ ಮಾತಾಡ.
ವೇದಿಕೆ.